ಎಲ್ರಿಗೂ ನಮಸ್ತೆ ನಾವು ಕಂಡ್ಕೊಂಡಿರೋಂಥ ಒಂದು ಸತ್ಯ ಏನು ಅಂದರೆ ನಾವು ಯಾವುದೇ ಸಂಬಂಧ ಆಗಿರ್ಬೋದು ಅಥವಾ ಒಂದು ರಿಲೇಶನ್ಶಿಪ್ನ ನಾವು ಬೆಳೆಸ್ತಾ ಇದ್ದೀವಿ ಅಥವಾ ಅವ್ರ ಜೊತೆ ಇದ್ದೀವಿ ಅಂದರೆ ಅದು ಕೇವಲ ಕಾರಣ ಒಂದು ಲಾಭವೇ ಇರುತ್ತೆ ಅಂದರೆ ಅವರಿಂದ ನಮಗೇನೋ ಲಾಭ ಇರುತ್ತೆ ಇಲ್ಲ ನನ್ನಿಂದ ಅವ್ರಿಗೇನೋ ಲಾಭ ಇರುತ್ತೆ ಅದನ್ನು ಮಾತ್ರ ನಾವು ಎಲ್ಲ ಅಡ್ಜಸ್ಟ್ಮೆಂಟಲ್ಲಿ ಮಾಡ್ಕೊಂಡು ಹೋಗ್ತಿರ್ತೀವಿ ಯಾವಾಗ ನನಗೆ ಅವ್ರ ಕಡೆಯಿಂದ ಏನೋ ಬೆನಿಫಿಟ್ ಇರಲ್ಲ ಅಥವಾ ನನಗೆ ಅವ್ರ ಕಡೆಯಿಂದ ಏನೂ ಯೂಸ್ ಇರೋಲ್ಲ ಅಂದರೆ ನಾವು ಅದನ್ನು ಆರಾಮಾಗಿ ಡಿಸ್ಕನೆಕ್ಟ್ ಮಾಡ್ಕೊಂಡ್ಬಿಡ್ತೀವಿ ಆ ಸಂಬಂಧನ ಸೊ ಇದು ಒಂಥರ ನಮ್ಮ ಮನಸ್ಸಿಗೆ ನಾವೇ ಮೋಸ ಮಾಡೋದು ಅನ್ನೋ ರೀತಿ ಅಲ್ವಾ ಯಾವುದೇ ಲಾಭ ಇಲ್ಲದೆ ಅಥವಾ ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ನಾನು ನನ್ನಿಂದ ಅವ್ರಿಗೇನೋ ಸಿಗ್ತಿದೆ ಅಂದರೆ ಕಂಟಿನ್ಯೂ ಮಾಡೋಣ ಆ ರೀತಿ ಸಂಬಂಧ ಇರುವಂಥದ್ದು ಕೇವಲ ಬೆರಳೆಣಿಕೆ ಅಷ್ಟೇ ಅಲ್ವಾ ಜೀವನದಲ್ಲಿ ಸೊ ನಾವೆಲ್ಲ ಗಮನಿಸೋಣ ನಾವು ಆ ಕ್ಯಾಟಗರಿಗೆ ಸೇರ್ತಾ ಸೇರ್ತಾಯಿದ್ದೀವ ಇವರಿಂದ ನನಗೇನೋ ಹೆಲ್ಪ್ ಆಗುತ್ತೆ ಇವರಿಂದ ಏನೋ ಕೆಲಸ ಆಗಬೇಕು ಇವರಿಂದ ಒಂದು ಪ್ರೀತಿನೂ ಸಿಗಬೇಕು ಅಂದರೆ ಅವ್ರ ಜೊತೇಲಿದ್ರೆ ನಂಗೆ ಕಂಫರ್ಟ್ ಫೀಲ್ ಆಗುತ್ತೆ ಅದಕ್ಕೆ ನಾನು ಇವ್ರ ಇರ್ತೀನಿ ಇದೊಂದು ಸ್ವಲ್ಪ ನಾವು ಯೋಚನೆ ಮಾಡಿ ನಿಸ್ವಾರ್ಥವಾಗಿ ನನ್ನಿಂದ ಅವ್ರಿಗೆ ಏನು ಬೇಕೋ ಅದು ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಅವರಿಂದ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದೆ ಅವ್ರ ಜೊತೆ ಸಂಬಂಧ ಕಂಟಿನ್ಯೂ ಮಾಡೋ ಥರ ನೀವು ರೆಡಿ ಇದ್ದೀರ